ರೊಕ್ಕ ಹೊಡ್ಯಾಕ ದಮ್ ಬೇಕ ದಮ್ಮ.
ಯಾರು ದಮ್ ಐತ್ ನಮ್ಗೆ?
ಹಾ ಹಾ ಹಾ, ಕೇಳ ಕೇಳ ಕೇಳ.
ಯಾಡ್ ನೀನ? ಹಾ. ಬಡ ಬಡ ಬಿಡು.
ಯಾಕ್ರಿ ಸರ ಸಿವಿಲ್ ಡ್ರೆಸ್ ಮ್ಯಾಗ ಬರಕ್ ಹೇಳಿದ್ರಿ?
ನಾನು ಮೊದ್ಲಿಂದ ಹಳೆ PSI ಅಲ್ಲ, ಇಲ್ಲಿ ಶಂಕರ್ PSI ಬಂದದ್ ನೋಡಿ ಅವನಲ್ಲ, ನಾನಾ ಬೇರೆ. ಹಾ, ಗೊತ್ತತ್ರ ಇಲ್ಲ?
ಹ್ಞೂ ಸರ, ಹ್ಞೂ ರೀ, ಹೇಳ್ರಿ.
ಇಲ್ಲೇ ಹಳ್ಳ್ಯಾಗ ಏನಾನ ನಡೀತಾವಂತ ಸುದ್ದಿ ಮುಟ್ಟೈತ್ರಿ. ಅದು ಎಲ್ಲೆಲ್ಲಿ ಏನ ಅದಾವು ಎಲ್ಲ ನ್ಯೂಸ್ ಗೊತ್ತಾಗ್ಬೇಕು ನನಗ.
ಆತ್ ನೋಡ್ ಒಳಗ.
ಆಡ್ತಾನವ.
ಹೊಸ್ದಾಗಿ ಸಾಹೇಬ್ ಬಂದಾನ. ಇಸ್ಪೇಟ್ ಆಡೋರು ಎಲ್ಲೆಲ್ಲಿ ಅದಾರನ್ನ ನನಗೆ ಗೊತ್ತೈತಿ ಅಂತ ಸಾಹೇಬ್ರನ್ನ ಇದಕ್ಕೆ ಕಳ್ಸ್ಯಾರ. ಏನಾರ ಮಾಡಿ ಅವ್ರಂತೇಳಿ ಹೋಗಿ ನಾನಾ ಪೊಲೀಸ್ ಡ್ರೆಸ್ ಹಾಕ್ಯಂದು ಹೋಗಿ ಅವ್ರಂತೇಳಿ ಆಡಿ ಅವ್ರನ್ನ ಹಿಡಿದು ಕೊಟ್ಟೆ ಒಂದು ಸ್ಟಾರ್ ತಗಂತ ನಾನು. ಬಾ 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 ಬಾ, ಕಳ್ಳನ ಮಕ್ಕಳು ಇಲ್ಲೇ ಕುಂತಾರ ಇಸ್ಪೇಟ್ ಆಡಕ. ಗಾಡಿ ಇಲ್ಲೇ ನಿಂದ್ರಿಸ್ಯಾರ. ಐತಿ ಇವತ್ತು ಇಲ್ಲೇ ಹಾಕೊಂಡಿದ್ರ ಹಳ್ಳಿ ರಂಗ್ ಕಾಣ್ತಿದ್ ನಾನು ಅವ್ರ ಪುಟಾಗ ಆಡಕ.
ಏನ ಮಾಡ್ಸ್ಕೊಂಬಂದ ಭರ್ಜರಿ ಮಾಡಕತ್ತಾನ.
ಏನ್ ಮಾಡ್ಸ್ಕೊಂಡ್ ಬಂದಲ್ಲಿ? ಸುಮ್ ಮಾಡ್ಲಿ ನೋಡೋಣ. ಅವನ ನಾವ ಎಲ್ಲ 1 ರೂಪಾಯಿ ಬಿಡ್ಲಂಗ ಎಲ್ಲ ಎತ್ ಬಿಡೋಣ.
ಗೊಮ್ಮರ್ಲೆ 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 ಹಾಕ್ಲೆ ಲೇ ಲೇ. ಹಾ, ಕೇಳ ಕೇಳ. ಯಾವ್ದ ಎಂದಾಳ ಬರಾಕತ್ತಲ್ಲ ಇಲ್ಲಿ ಹೊಸ ಗಿರಾಕಿ.
ಬರ್ಲಿ ಬರ್ಲಿ ಬರ್ಲಿ, ಬಂದರ್ ಚಂದ ನಮ್ಗೆ.
ಹಾ ಹಾ, ಬಾ ಬಾ.
ಹಾ, ಬಂದರ್ ಚಂದ ಬಾ, ಬರ್ಬೇಕ ಅವ್ರು.
ಹಾ, ತಗ ತಗ ತಗ.
ನಮಸ್ಕಾರಪ್ಪ.
ಹಾ, ನಮಸ್ಕಾರ, ಬರ್ರಿ. ಯಾವ್ರ? ಬರ್ರಿ ಬರ್ರಿ ಬರ್ರಿ. ಇಲ್ಲೇ ಕೇಳುವಂತ್ರಿ ಅಂತ ಕುತ್ಕರ್ರಿ. ಒಂದೊಂದ ಕುತ್ಕರ್ರಿ ಕುತ್ಕರ್ರಿ ಇಲ್ಲೇ.
ಏನ್ ಕೇಳ್ಬೇಕು?
ಎಲ್ಲಿನ?
ಏ ಮತ್ ಹಂಗಾರ ಅನ್ರಿ ಮರೇ ನೀವು.
ಚಿಪ್ರಿ ಚಿಪ್ರಿ.
ನಮ್ಮ ಮಾಯಿ ಕೈ ನೋವಾಗ್ಬಿಟ್ಟವಪ್ಪ.
ಯಾವ್ರಪ್ಪ?
ನಮ್ದು ಇದ್ರಿ ಯಮ್ನೂರ.
ಯಮನಾರ. ಹಾ, ತಗ. ಹೇಳ್ ಬಂದಿ ಮನ್ಯಾಗ?
ಹೇಳಿ ಬಂದವ್ರಿ.
ಹೊಡ್ಕೊಂಡು ಹೋಗಂಗ ಕಾಣ್ತಿ ತಗ ನಮ್ಕ.
ಹಾ ಅದ್ವಾ ಒಟ್ಟು ಒಂದ ಬಡಿಗೆ ಹೋಗಿಬೇಕಾಗಿತ್ತಿದ್ರೆ
ಬಸ್ ಹೋಗದ ನೋಡ.
ನಮ್ದು ಇದ ನೋಡೋಣ, ನಾವು ಒಂದಾಟಕ್ಕೆ ಎಲ್ಲಾ ಸೂಟಿಗೆ ಹೊಡ್ಕೊಂಡ್ ಹೊಡ್ಕೊಂಡ್ ಜಳ ಜಳ ಹೋಗದ ಹೊಡಿಲೆ.
ಹೋಗಿ ಹೋಗಿರಿ ಹೋಗಿರಿ ಮತ್ತೆ ಹೋಗಿರಿ.
ಒಳಗಾತ್ ನೋಡ.
ಇಲ್ಲೇ ಮಾಡ್ತಾನೆ ನಮ್ಮ ಸಾಹೇಬನಿಗೆ ಹೇಳ್ತಾನೆ ಈಗ.
ಏನಮ್ಮ ಮರ್ರೆ, ಇವ ಎಲ್ಲಾ ರೊಕ್ಕನ ಹೊಡ್ಕೊಂಬಿಟ್ಟ. ನಮ್ದು ಎಲ್ಲ ಜಳ ಜಳ ಅದು.
ವೆಂಕಣ್ಣ, ನಿನ್ ಕರ್ಕೊಂಬಂದದ್ದು ಪಾಡ್ ಐತಿ.
ಅವ್ನ್ ಯಾರ್ಲಿ? ನಾವು ರೊಕ್ಕ ಆಡಕ ಬಂದ ಬರ್ರಿ, ನಾವು ಹೊಡ್ಕೊಂಡ್ ಹೊಕ್ಕವಿ. ನೀ ಹಂಗ ಯಾಕೆ ಮಾಡ್ತಿಲೇ? ಬಾ ಬಾ ಅನ್ನ. ಏ ಹಾಕ ನೀನ.
ಏನ್ ಬಾರಿ ಗುಮ್ಬಿಡ್ತಾರ ಮಕ್ಳವ್ರ, ತಡ್ಕರ್ ಒಂಚೂರ. ಹಾ ಆಗೇತ್ ನೋಡ್ ಒಳಗ.
ಯಾಕ್ರಿ ಎದ್ದೊಂಟಿರಿ? ಕುಂತ್ಕರ್ರಿ, ಆಟ ಇನ್ನೂ ಐತ್ ಬಾಳ, ಬರ್ರಿ ಕುಂತ್ಕರ್ರಿ.
ಎಲ್ಲಾ ರೊಕ್ಕ ಬಳಕೊಂಬಿಟ್ಟಲ್ಲಪ್ಪ ಇವ, ಎಲ್ಲಾ ಖಾಲಿ ಆಗ್ಯಾವ. ಕುಂದ್ರಾಕ ಬಿಟ್ಟಿಲ್ಲ, ಎದ್ ನಿಂದ್ರಾಕ ಬಿಟ್ಟಿಲ್ಲ ಇವ. ಮನಿಗ್ ಹೋಗಿ ರೊಕ್ಕ ತಗೊಂಬರ್ದ ತಡಿಪ.
ಹಾ ಹಾ, ಹೋ ಬಾ ಹೋ ಬಾ, ಸ್ವಲ್ಪ ಬೇಗ ಬಾ, ಸ್ವಲ್ಪ ಬೇಗ ಬಾ ಬೇಗ.
ಮತ್ತೆ ಎಲ್ಲಾರು ಓದಿಗಿದಿರಿ ನೀವು.
ಯಮ್ನೂರ್ ಅಂತ ಯಮ್ನೂರ್ ಅಂತ ಬಂದ್ರ ನಮ್ ಕೈಯಾಗ ತರ್ದ್ವ. ಹೋ ತಮ್ಮ ಹೋ, ತಗೊಂಬ ಹೋಗ, ಹೊಸ ಬದಿ ಕಾಣ್ತತಿ ಮತ್ ಹೊತ್ಕೊಂಬ. ಹೌದಲ್ಲ? ಹಾ ಒಳಗ ಐತ್ ನೋಡಪ್ಪ.
ಹಲೋ ಸರ, ನಾ PC ಮಾತಾಡಕತ್ತೀನಿ ರೀ. ಈ ಕಾರ್ಗಿ ಸಾತ್ನಳ್ಳಿ ನಡುವೆ ಇಸ್ಪೇಟ್ ಆಡಕತ್ತಾರ್ರಿ. ಸ್ವಲ್ಪ ಲೋಗನ ಬರ್ರಿ, ನಾನು ಇಲ್ಲೇ ಆಡ್ಕೊಂತ ಕುತ್ಕೊಂಡನಿ. ಇಬ್ಬರು ಕೂಡಿ ಒಮ್ಮಕ್ಳೆ ಹಿಡಿದು ಬಿಡೋಣಂತ್ರಿ. ಸರ, ಆ ಲೊಕೇಶನ್ ಶೇರ್ ಮಾಡಿ ನೋಡ್ರಿ ವಾಟ್ಸಪ್ಗೆ. ಹಾಂ, ಅಲ್ಲಿಗೆ ಬರ್ರಿ.
ಏನ್ರಿ ಇಷ್ಟ್ ಲೋಕ ಅಲ್ಲೇ ಊರಿಗೆ ಹೋಗಿ ಬಂದ್ರಣ?
ನಮ್ಮ ದೋಸ್ತನ ಕಡೆಗೆ ಹೋಗಿ ಇಸ್ಕೊಂಬನ್ನಿಪ್ಪ.
ಹೌದನ? ಸರಿ ಸರಿ ಸರಿ. ಹಾ ಹೋಗಿ.
ಬಾ ಬಾ ಬಾ, ಈ ಕಳ್ಳನ ಮಕ್ಕಳು ಇಲ್ಲೇ ಇಸ್ಪಟ್ ಆಡಕತ್ತಾರ ಇವ್ರ. ಇವ್ರನ್ನ ಹೆಂಗಾರ ಮಾಡಿ ಬೆಂಡ್ ಎತ್ಬೇಕು. ನಮ್ಮ ಪಿಸಿನ ಅಲ್ಲೇ ಅದಾನ, ಗಾಡಿ ಸೈಲೆಂಟ್ ಅಲ್ಲಿ ಮುಂದಿಡ್ತಾನ ತಡಿ. ಈ ನನ್ನ ಮಕ್ಕಳು ಇಲ್ಲೇ ಗಾಡಿ ತರಬಾರ ಎಲ್ಲ ಅದಾರ, ಪಬ್ಲಿಕ್ನಾಗ ಆಡಕತ್ತಾರ, ಕಾರ್ಗಿ ಸಾತ್ನಳ್ಳಿ ಮಧ್ಯೆ ಆಡಕತ್ತಾರ. ನಾ ಹಳ್ಳಿ ಅಂದ್ರೆ ಏನ ತಿಳ್ಕೊಂಡಿದ್ದೆ, ಈ ನನ್ನ ಮಕ್ಕಳನ್ನ ಬಿಡಂಗಿಲ್ಲ.
ಪೊಲೀಸರು. ಏ ಪಿಸಿ, ಹಿಡ್ಕ ಅವ್ನ್, ಬಿಡ್ಬೇಡ. ಆ ಕಳ್ಳನ ಮಗನ ಹಿಡ್ಕ. ಅವನಿಂದನೇ ಎಲ್ಲ ಇದು ಹುಡ್ರ ಜಗತ್ ಹಾಳಾಗ್ತಾ ಇದ್ದಾನೆ. ಹಿಡ್ಕಲ್ಲ ಅವ್ನು.
ಸರ, ಯಮನೂರ್ ಅಂತ ಹೇಳಿದ್ರ ಊರು ಹೇಳಿ ಬಂದಿಲ್ಲ ಮನ್ಯಾಗ ಆತನ್ರಿ ಇವ. ಅದಕ್ಕ ಬರೋಬ್ಬರಿ ಹೇಳ್ದ ಬರೀಲಿ ಇವ್ನು ಹೇಳ್ತಾನೆ. ನಿಮ್ಮನ್ನ ಬಿಡ್ತಾನಂತ ಮಡಿಯ ಹುಡ್ರಿಗೆಲ್ಲ ಚಳ್ಳೆ, ನಮಗ ಚಳ್ಳೆ ಹಣ್ಣು ತಿನ್ಸಾಕತ್ತಿ ಏನ್ ನೀನು ನಿಂತ್ಕಂದಿಲ್ಲ.
ನೀವನ್ನ ಊರ್ ಕೇಳಿದ್ರ ಯಮ್ನೂರ್ ಅಂದ್ರೆ ಏನಂದ?
ಹೇಳಿ ಬಂದಿಲ್ಲ ಮನ್ಯಾಗ ಅಂತಾನ್ರಿ.
ತಗಾರ ಕೋಲು ಬಿಟ್ಟು ಬಂದಲ್ಲ ಗಾಡ್ಯಾಗ. ಏನಂದ ಪಿಸಿ? ಇವೆಲ್ಲ ರೊಕ್ಕ ಬಳಕ ಅವೆಲ್ಲ ಇಸ್ಬ ಎಲ್ಲಿ ಎಲ್ಲ ತಗ. ಇವ್ರನ್ನೆಲ್ಲ ಫೋಟೋ ಹೊಡೆದ ಆ ಕೋರ್ಟಿಗೆ ಪ್ರೊಟೆಕ್ಟ್ ಮಾಡ್ಬೇಕ. ತಗ, ನನ್ನ ಮಗನ ಹಿಡ್ಕಂತಾನೆ.
ಆಯ್ತ್ರಿ.
ನೀ ಬಳಕ, ಕೈಯಿಂದ ಬಳಕ ಅಷ್ಟು ಕಟ್ಟಿಗೆ ಗಾಡಿ ಗಾಡಿ ಹತ್ರ ಬಾ. ಬಾ, ನಿಂತ್ಕೊ. ಈಗ ನೀವು ಒಳ್ಳೆಯ ನೀನ್ ಹೆಸರು ಹೇಳಲ್ಲ, ಹೆಸರೆಲ್ಲ ಬರ್ಕಲ್ಲ. ಪಿಸಿ ತಗ, ಹೆಸರೆಲ್ಲ ಬರ್ಕ. ಅವ್ನ ಹೆಸರು ಅಡ್ರೆಸ್ ಎಲ್ಲ ಬರ್ಕ. ಅಲ್ಲ, ಸ್ಟೇಷನ್ಗೆ ಇದು ಮಾಡೋಣ.
ನನಗ ಅಲ್ಲಿಂದ ಬಂದಾನಂತ ನೋಡ್ರಿ ಇವ.
ರೊಕ್ಕ ಎಲ್ಲ ಕಟ್ಟಿ ಅಲ್ಲಿ ಇದ್ರಾಗ ಗಂಟು ಕಟ್ಟಬೇಕಲ್ಲ.
ಹಾ, ಕಟ್ಟೆನ್ ತಗೋರಿ.
ನೀವೇ ಹೆಂಗ್ ಪಿಸಿ ರೀ ನೀವು? ಕಟ್ರಿ.
ಸಾಕ್ ತಗೋರಿ ಈಗ.
ಆ ಬರ್ಕಾರಿ, ಹೆಸರು ಬರ್ಕಾರಿ ಅವ್ನು.
ಹೆಸರು ಏನ್ ಹೇಳಪ್ಪ?
ನನ್ನ ಹೆಸರು
ಹಾ, ವೆಂಕಣ್ಣನ, ಪಂಕಣ್ಣ, ಮಂಕಣ್ಣ.
ಏಯ್, ಚಂದ ಹೇಳ. ನಿಮ್ಮ ಎಲ್ಲ ಟೋಟಲ್ ಹೇಳ್ಬೇಕು. ನಿನ್ ಹೆಸರು, ನಿಮ್ಮ ಅಪ್ಪಾಜಿ ಹೆಸರು ಹೇಳ, ಎಲ್ಲ ಹೇಳ. ಒಂದ್ ಯಾಕೆ ಹೇಳ್ತಿ? ಒಂದೇ ಹೇಳ್ತಾರಲ್ಲ.
ನನ್ನ ಹೆಸರು ನೀನು ರೀ.
ಮೀನು.
ಎಂತದ?
ಮೀನು ಅಂತ್ರಿ.
ನೀನು.
ಆ ಮೀನಲ್ಲಿ
ಮೀನ್ ಅಲ್ರಿ, ಮೀನು.
ಬರ್ಕ ಬರ್ಕ.
ಹಾ, ಬರ್ದಾನ್ರಿ.
ಏಯ್, ಇದೆಲ್ಲ ಸ್ಟೇಷನಿಗೆ ಬಂದು ಇದೆಲ್ಲ ಒಪ್ಪಿಸ್ಬೇಕ. ಪಿಸಿ, ಸ್ಟೇಷನಿಗೆ ತಗೊಂಡ್ ನಡ್ರಿ ನೀವು ಮುಂದಕ್ಕ.
ಹ್ಞೂ ರೀ, ಹ್ಞೂ ರೀ.
ನಾ ಬೈಕ್ನಾಗ ಬರ್ತಾನೆ, ಅವ್ನ ಬೈಕ್ನಾಗ ಕುಂದರ್ಸ್ಕೊಂತ ಇದನ್ನ ಸ್ಟೇಷನಿಗೆ ತಗೊಂಡ್ ನಡ್ರಿ.
ಹಾಂ
ನಾನು ಬರ್ತಾನೆ. ಅಲ್ಲ, ಇದು ಐತೆ ಒಂದು, ಹೋಗಿ ಬರ್ತಾನೆ. ರೂಟ್ ಕಾಲ್ ಮಾಡೋದೈತೆ, ಹೋಗಿ ಮುಗ್ಸ್ಕೊಂಡ್ ಬರ್ತಾನೆ.
ಹಾಂ.
ಏಯ್, ನೀ ಸ್ಟೇಷನ್ ನಡಿ ಅವನ ಜೊತೆಗೆ. ಹಳ್ಳ್ಯಾವನ ಅನ್ನಂಗ್ ಕಾಂತಾತಿ. ನಿಮ್ಮನ್ನ ಬಿಟ್ಟು ಕಳ್ಸ್ಬೇಕ ಅಂದ್ರ ತುರುಕ್ ಅನ್ನದ ನಮ್ಮ ನಿಮ್ಮ ಹಳ್ಳ್ಯಾರನ್ನ ಹಿಡ್ಯಾಕ. ನಿಮ್ ಮಾಡೋದ್ ನೋಡ್ರಿ, ಹೊಲ್ಗಡೆ ಕೆಲಸ ಮಾಡ್ತೀರಿ ಇಲ್ಲಿ. ಇಸ್ಪೇಟ್ ಆಡೋದು, ಓಸಿ ಬರ್ಕೊಳೋದು, ಮಟ್ಕ ಮಟ್ಕ ಬರ್ಕೊಳೋದು. ಆ
ಹಳ್ಳಿ ಜನ ಅಂದ್ರೆ ಭಾಳ ಒಳ್ಳೇರಿ.
ಒಳ್ಳೆಯವ್ರಿ, ಒಳ್ಳೆಯರು. ಆಟ ಆಡಿ ಹಾಳಾಕಾರ. ಒಬ್ಬರಿಂದ 100 ಮಂದಿ ಹಾಳಾಕಾರ.
ಈಗ ಇವನಿಂದ ಒಂದ್ ನಾಲ್ಕು ಮಂದಿ ಕೆಡ್ತಾರ.
ಅವನ್ಗೆ ಬುದ್ಧಿ ಹೇಳಿ ಕಳ್ಸಾನ ಸ್ಟೇಷನ್ಗೆ. ಅಲ್ಲೇ ಸ್ಟೇಷನ್ಗೆ ನಡ್ರಿ ಹಂಗಾರ.
ರೀ ಸರ.
ಏ ಪಿಸಿ, ಎಲ್ಲದವ? ಏ ಬೆನ್ನತ್ರಿ ಅವನ್ನ, ಬೆನ್ನತ್ರಿ. ಸುಮ್ಮನೆ ನಿಂತ್ಕೊಂಡಿರಲ್ರಿ ಪಿಸಿ ಆಗಿ.
ರೊಕ್ಕದ ಗಂಟೆ ಕಸ್ಕೊಂಡ್ ಹೋದ್ರಿ ಅವ ನಮ್ದು.